ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಬಾಳ ಗ್ರಾಮದಲ್ಲಿ ಮೊಹರಂ ಹಬ್ಬವು ತುಂಬ ಅದ್ಧೂರಿಯಾಗಿ ಜರುಗಿತು. ತಳಬಾಳ ಗ್ರಾಮದಲ್ಲಿ ಹಬ್ಬದ ವಿಶೇಷ ಏನೆಂದರೆ, ಇಡೀ ಗ್ರಾಮದಲ್ಲಿ ಒಂದೇ ಒಂದು ಮುಸ್ಲಿಂ ಕುಟುಂಬವಿದ್ದು ಹಿಂದೂ ಧರ್ಮದ ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಹಿಂದೂ ಧರ್ಮೀಯರು ಕೂಡ ಮುಸ್ಲಿಂ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡುವ ಮೂಲಕ ಮೊಹರಂ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಹೌದು, ಊರಿನ ಎಲ್ಲ ಹಿರಿಯರು, ಯುವಕರು ಒಟ್ಟಾಗಿ ಸೇರಿ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಸುಮಾರು ಒಂಬತ್ತು ದಿನಗಳ ಕಾಲ ಮೊಹರಂ ಹಬ್ಬವನ್ನು ಎಲ್ಲ ಜಾತಿ ಧರ್ಮದ ಹಿರಿಯರು ಒಟ್ಟಾಗಿ ಸೇರಿ ತುಂಬ ಅದ್ಧೂರಿಯಾಗಿ ಆಚರಿಸುತ್ತಾರೆ. ತಳಬಾಳ ಗ್ರಾಮ ಎಂದರೆ ಇದು ಭಾವೈಕ್ಯತೆಯ ಸಂಕೇತವಾಗಿದೆ. ದೇವರನ್ನು ಕೂರಿಸುವ ಮಸೀದಿಯಲ್ಲಿ ಹಿಂದೂ ಧರ್ಮದ ಶ್ರೀ ಮತ್ತು ಓಂ ಚಿತ್ರ ಬರವಣಿಗೆ ಗಮನ ಸೆಳೆಯುತ್ತದೆ. ಹೌದು, ಎಲ್ಲ ಧರ್ಮೀಯರು ಸಮಾನರು, ನಾವೆಲ್ಲರೂ ಕೂಡ ಭಾರತಾಂಬೆಯ ಮಕ್ಕಳು. ಹಾಗಾಗಿ ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಿಸೋಣ. ನಮ್ಮಲ್ಲಿ ಸಹೋದರತ್ವ ಭ್ರಾತೃತ್ವ ಮೂಡಿಸಿ ನಮ್ಮ ಸಂಕೇತದಿಂದ ಇಂದಿನ ಕಾಲದಿಂದಲೂ ಕೂಡ ಈ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ. ಹೌದು, ಆಯಾ ಕ್ಷೇತ್ರ ಮತ್ತು ಆಯಾ ಪ್ರಾಂತ್ಯಕ್ಕೆ ಸೇರಿದಂತೆ ಅನೇಕ ಆಚರಣೆಗಳು ಇಂದಿಗೂ ಕೂಡ ರೂಢಿಯಲ್ಲಿವೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಈ ಹಬ್ಬವು ಎಲ್ಲ ಧರ್ಮೀಯರನ್ನು ಆ ಗಮನ ಸೆಳೆಯುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕೋಮು ಗಲಭೆಗಳು ಹೆಚ್ಚಾಗುತ್ತಿದ್ದ ಈ ಕಾಲದಲ್ಲಿ ಇಂಥ ಹಬ್ಬ ಹರಿದಿನಗಳ ಆಚರಣೆಗಳಿಂದ ಸಹೋದರ ಭ್ರಾತೃತ್ವ ಮತ್ತು ಸ್ನೇಹ ನಂಬಿಕೆ ಒಡಮೂಡಿ ಕಲಹಗಳು ಕಡಿಮೆಯಾಗಿ ಸಹೋದರತ್ವ ಭ್ರಾತೃತ್ವ ಹೆಚ್ಚಾಗುತ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು, ಇಂಥ ಹಬ್ಬ ಹರಿದಿನಗಳ ಆಚರಣೆಗಳು ನಮಗೆಲ್ಲ ಮಾದರಿಯಾಗಲಿ.
ಇರೋದು ಮುಸ್ಲಿಮ್ಸ್ ಮನೆ ಒಂದೇ ಇರೋದು. ನಾವು ಎಲ್ಲಾ ಸರ್ವ ಜನಾಂಗದವರು, ಒಂದ್ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ನಾವು ಈ ಹಬ್ಬವನ್ನು ಹಿರಿಯರು ಹೆಂಗ ಹಿಂದ ಮಾಡ್ಕೊಂತ ಬಂದ್ರ ಆ ರೀತಿಯಾಗಿ ನಾವು ಇದನ್ನ ನಾವು ವರ್ಷ ಪ್ರತಿ ವರ್ಷನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಹಕಾರ ಎಲ್ಲರದು, ಯುವಕರದು ಅಥವಾ ಹಿರಿಯರದು, ಪ್ರಬಲ ಗ್ರಾಮಸ್ಥರು, ಮಹಿಳೆಯರದು, ಎಲ್ಲರದು ಇದಕ್ಕ ಸ್ಪೋರ್ಟ್ ಕೊಡ್ತಾ ಇದೆ. ಯಾರ್ದು ಅಭ್ಯಂತರ ಮಾಡ್ತಾ ಇಲ್ಲ. ಎಲ್ಲರೂ ಗದ್ದೆ ಕಾಳಪ್ಪ ಅವ್ರು ಇವ್ರನ್ನ ಬಿಟ್ಟು ನಾವು ಯಾರು ಏನು ಆಸೋದಿಲ್ಲ. ಹಿಂಗತಿವಾಗಿ ನಾವು ವರ್ಷ ಯಾರು ಯಾವ ರೀತಿ ಹಿರಿಯರ ಮಾಡ್ಕೊಂತ ಬಂದ್ರ ಆ ರೀತಿ ಹಿರಿಯರ ಸ್ಥಾನದಲ್ಲಿ ನಾವು ಹೊಂಟಿದ್ದೀವಿ.
ಎಲ್ಲಾ ರೀತಿಯಾಗಿ ಎಲ್ಲಾ ಜನಾಂಗದವರು ಮುಂಬೈಗೆ ಹೊಂದಾಣಿಕೆಯಾಗಿ ಹಾಗೂ ನಮ್ಮ ಮುಸ್ಲಿಂ ಮನೆ ಒಂದೇ ಮನೆ ಇದೆ. ಆದ್ರೂ ಕೂಡ ಎಲ್ಲರೂ ಹಿಂದೂ ಎಲ್ಲ ಹಿಂದೂ ಜನರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾ ಇದ್ದೇವೆ. ಹಿಂದೂ ಮನೆಯಲ್ಲಿದ್ದ ಸಕ್ಕರೆ ವಸ್ತು ತೋರಿಸಿ ನೈವೇದ್ಯ ವಿಶೇಷವನ್ನು ಮಾಡ್ತಾ ಇದ್ದೇವೆ.
ನಮ್ಮ ಊರಲ್ಲಿ ಒಂದೇ ಮನೆ ಮುಸ್ಲಿಮ್ಸ್ ಇರೋದು. ನಮ್ಮ ಎಲ್ಲಾ ಜಾತಿಗಳು, ಕುರುಬರು, ಒಡ್ರು, ಆ, ಗೌಡ್ರು ಮತ್ತು ಲಿಂಗಾಯತರು ಮತ್ತು ವಾಲ್ಮೀಕಿ ಎಲ್ಲಾ ಜಾತಿಯವರು ಇದ್ದಾರೆ. ಆದ್ರೆ ನಾವು ನೋಡೋದು ಒಂದೇ ರೀತಿಯಲ್ಲಿ ಮುಸ್ಲಿಮ್ಸು ನಮ್ಮ ಅಣ್ತಮ್ಮರಾಗಿ ನೋಡ್ತೀವಿ. ಹಿಂದೂ ಅಂದ್ರ ನಾವು ಹಿಂದೂ ಮುಸ್ಲಿಮ್ಸ್ ಅಣ್ಣ ತಮ್ಮ ಇದ್ದಗತಿ. ಆದ್ರೆ ನಮ್ಗೆ ಭೇದ ಭಾವ ಇಲ್ಲ ಇಲ್ಲಿ ನಮ್ಮೂರಲ್ಲಿ. ಇದು ಅಜ್ಜ ಯಾವ ರೀತಿ ನಡ್ಸ್ಕೊಂಡು ಹೋಗ್ಯಾನ ಅದೇ ರೀತಿ ನಮ್ಮ ಹಿಂದೂ ಮುಸ್ಲಿಮ್ಸ್ ಹಬ್ಬ ಇದೇ ರೀತಿಯಾಗಿ ನಡಿಬೇಕಂದು ನಮ್ಮಲ್ಲಿ ತ- ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಈ.
ತಳಬಾಳ ಗ್ರಾಮದಲ್ಲಿ ನಮ್ಮ ಪೂರ್ವಿಕರದು ಒಂದೇ ಮನೆ, ನಾವು ಸಾವಿರ ಒಂದೇ ಮನೆ ಇರೋದ್ರಿಂದ ಕಾಕ ಅಂತಿದ್ರು. ನಮ್ಮಪ್ಪ ಇಡೀ ಊರಿಗೆ ಬೇಕಾಗಿದ್ರು. ಅವ್ರ ಒಂದ್ ಪ್ರಭಾವದಿಂದ ನಾ ಬೆಳೆದೀನಿ. ಈ ದೇವ್ರಿಗೆ ಬಿಡ್ಕೊಂಡು ಒಳ್ಳೇದಾಗೈತೆ. ಅವರೆಲ್ಲ ನಮ್ಗೆ ಸಹಕಾರ ಕೊಟ್ರು. ಭಾವೈಕ್ಯತೆ ಈ ಮೊಹರಮ್ಮಿನ ಹಬ್ಬವನ್ನು ಇಡೀ ಭಾರತಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ರ ನಾ ಇನ್ನೂ ಹೆಚ್ಚಿನ ರೀತಿಯಿಂದ ಈ ಮೊಹರಂ ಹಬ್ಬನ ಅವ್ರು ಕೂಡ ಸಹಕಾರ ಕೊಟ್ಟು ಬೆಳೆಸ್ಕೊಂಡು ಹೋಗ್ತೀವಿ. ವಿಜೃಂಭಣೆಯಿಂದ ಎಲ್ಲಾ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಹಣಕಾಸು ಸೇವಾ ಮನೋಭಾವದಿಂದ ದುಡಿದಂತ ಎಲ್ಲಾ ಊರಿನ ಪ್ರತಿಯೊಂದು ಜಾತಿಯ ಎಲ್ಲಾ ಧರ್ಮೀಯರಿಗೂ ಕೂಡ ನಾನು ದೀರ್ಘದಂಡ ನಮಸ್ಕಾರ ಸಲ್ಲಿಸ್ತೀನಿ.